ಬ್ರಿಟಿಷ್ ಸೈನ್ಯ ನುಗ್ಗಿ ಕೊಳ್ಳೆ ಹೊಡಿತಾ ಇದ್ದಾಗ ಆ ಸೈನಿಕರು ಅವರ ಲೈಂಗಿಕ ತೃಷೆಗೆ ಮತ್ತು ವಿನೋದಕ್ಕೆ ಆ ಹೋಗಿರೋ ದೇಶದ ಹೆಣ್ಮಕ್ಳನ್ನ ಬಳಸಿ ಬಳಸಿ ಬಿಟ್ಟು ಬರೋರು. ಸೊ ಆ ರೀತಿ ಕಪ್ಪು ಹೆಣ್ಣು ಮಗಳನ್ನ ಬಳಸಿದಾಗ ಒಬ್ಬ ಸೈನಿಕ, ಅವನು ಹುಟ್ಟಿದವ್ರಿಗೆ ಹೆಸರೇ ಇಲ್ಲ, ಹತ್ತೊಂಬತ್ತನೇ ಮೈಲಿಕಲ್ಲು ಅಂತ ಹೆಸರು. ಗೋಕಾಕ್ ಚಳುವಳಿಗಳಲ್ಲಿ ಸಾಹಿತಿಗಳು ಮತ್ತು ಬೇರೆ ಬೇರೆ ಸಂಘಟನೆಗಳು ಬಹಳ ದೊಡ್ಡ ತಿಕ್ಕಾಟಕ್ಕೆ, ಅಹಂಕಾರಕ್ಕೆ ಬಿದ್ದುಬಿಟ್ಟು ಕಿತ್ತಾಟ ಮಾಡಿಬಿಡ್ತಾರೆ ತುಂಬ ಭಯಂಕರವಾಗಿ. ಈ ಯೂನಿವರ್ಸಿಟಿ ಹೋದ ತಕ್ಷಣ ಎಲ್ಲ ಮನುಷ್ಯನೂ ಜಾತಿವಾದಿ. ನಾವೆಲ್ಲ ಒಟ್ಟುಗೂಡ್ಲಿಲ್ಲ ಅಂದರೆ ತುಂಬ ಛಿದ್ರ ಛಿದ್ರವಾದ ಫೋರ್ಸಸ್ಗಳಾಗಿದ್ದರೆ ನಾವು ನಮ್ಮನ್ನು ತಿಂತಾರೆ, ಆರಾಮ್ಸೆ ತಿನ್ನೋಕ್ಕೆ ಭಾಳ ಈಸಿ ಆಗುತ್ತೆ. ಬಂಡವಾಳಶಾಹಿ ಮತ್ತು ರಾಜಕೀಯ ನೀತಿ ಎರಡು ಒಟ್ಟಾದರೆ ಏನಾಗ್ಬೋದು ಅನ್ನೋದಕ್ಕೆ ಅಂಬಾನಿ ಮಗನ ಮದುವೆ ಸಾಕ್ಷಿ. ನಮ್ಮ ಅಮ್ಮ ಹೇಳೋಳು, ಏ ಬದುಕೋದು ಏನು ಕಷ್ಟ ಬಿಡೋ ಮಗ, ಹೊಟ್ಟೆ ತುಂಬ ಊಟ ಹೊಡಿಕೊಂಡು ಕಷ್ಟ ನೀಗಿದ್ರೆ ಆಯಿತು, ಹೆಂಗೆ ಬದುಕಬೇಕು ಗೊತ್ತೇನೋ, ಹರಿಯೋ ನೀರು ಥರ, ಬೀಸೋ ಗಾಳಿ ಥರ, ಮಿಡಿಯೋ ಮಣ್ಣು ಥರ, ಇದು ಉರಿಯೋ ಸೂರ್ಯನ ಥರ ಬದುಕಬೇಕು, ಬೆಳಕು ಥರ ಅಂತ. ಎಲ್ಲ ಬಂಧುಗಳ, ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರೇ, ನನ್ನ ಗುರುಗಳು ಕೇವಯ್ಯನವರೇ, ಮತ್ತು ನೇತ್ರ ಅವರು, ನಮ್ಮ ಗುರು ಅವರು, ರಾಜಮಾನೆಯವರು, ಎಲ್ಲರೂ, ಇನ್ನೇ ರವಿಕುಮಾರ್, ಮತ್ತು ನಮ್ಮ ಇವರು ಕಾರ್ಪೆಂಟರ್ ಅವ್ರ ಮಿಸ್ಸಸ್ಸು, ಮತ್ತು ನಮ್ಮ ರಾಜ್ಗೋಪಾಲ್ ಅವರು, ಎಲ್ರಿಗೂ, ಕೃತಿಕಾರ ನಮ್ಮ ಪ್ರಕಾಶ್, ಎಲ್ರಿಗೂ ನಾನು ಈ ಕಾರ್ಯಕ್ರಮದಲ್ಲಿ ವಂದಿಸ್ತೀನಿ. ಹಾಗೆಯೇ ಇಲ್ಲಿ ಭಾಳ ಜನ ನನ್ನನ್ನು ರೂಪಿಸಿರೋರು, ನಾನು ಭಾಳ ಸಣ್ಣ ಇಲ್ಲಿ ವಿದ್ಯಾರ್ಥಿಯಾಗಿದ್ದಾಗಲಿಂದ ನನ್ನ ಜೊತೆ ಇದ್ದವರು, ನನಗೆ ಮಾರ್ಗದರ್ಶನ ತೋರಿಸಿದವರು ಭಾಳ ಜನ ಹಿರಿಯರಿದ್ದಾರೆ. ನಮ್ಮ ಡಾಕ್ಟರ್ ವೆಂಕಟರೆಡ್ಡಿ ಅವರು ಇವತ್ತಿಲ್ಲ. ಅವರು ಅವ್ರ ಬಗ್ಗೆ ಒಂದು ಜಲದ ಕಣ್ಣು ಅಂತ ನಾವು ಪುಸ್ತಕ ತಂದಿದ್ದೀವಿ. ನಮ್ಮ ಕೆ ವೆಂಕಟೇಶ್ ಅದ್ರ ಸಂಪಾದಕರು. ಅವರು ದೊಡ್ಡಬಳ್ಳಾಪುರದಲ್ಲಿ ಅವರು ಡಿ ಆರ್ ನಾಗರಾಜು ಮತ್ತು ನಮ್ಮ ತೇಜಸ್ವಿ ಅವರು, ಚಂದ್ರ ತೇಜಸ್ವಿ ಅವರು, ನಾಯಕು ಪ್ರಭು ಅವರು, ಇವರೆಲ್ಲ ದೊಡ್ಡಬಳ್ಳಾಪುರದ ಪ್ರಜ್ಞೆಯನ್ನು ಸದಾಕಾಲ ಎಚ್ಚರದಲ್ಲಿಟ್ಟು ಕೆಲಸ ಮಾಡಿದಂಥವ್ರು. ಮತ್ತು ಅವರು ಬಹಳ ಮುಖ್ಯವಾಗಿ ಈ ದುಡಿಯುವ ವರ್ಗದ ಜನರ ಸಂಕಷ್ಟಗಳಿಗೆ, ನಿಟ್ಟುಸಿರುಗಳಿಗೆ ಎರವಾದಂಥವ್ರು, ನೆರವಾದಂಥವ್ರು, ಅವ್ರ ಬೆನ್ನಿಗೆ ನಿಂತಂಥವ್ರು. ಸೊ ಅವ್ರನ್ನೆಲ್ಲ ಇವತ್ತು ನೆನಪು ಮಾಡ್ಕೊಳ್ಳಿಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತೆ. ಇವತ್ತು ನಮ್ಮ ಎಲ್ಲರೂ ಇಲ್ಲಿರೋರು ಒನ್ ಟು ಒನ್ನು ನನಗೆ ಮುಕ್ಕಾಲು ಭಾಗ ಗೊತ್ತಿರೋರು. ಯಾಕೆಂದ್ರೆ ನಾನಿಲ್ಲಿ ಬೀದಿ ಒಳಗೆ ಬಿದ್ದು ಒದ್ದಾಡಿ ಬೆಳೆದಿರೋನು, ವಿದ್ಯಾರ್ಥಿ ಸಂಘಟನೆಯನ್ನು ಮಾಡಿ ವಿದ್ಯಾರ್ಥಿಗಳು ಎಲ್ಲ ಜೊತೆ ನಮ್ಮ ಮೂರ್ತಿ ಇವ್ರಿಗೆಲ್ಲ ಗೊತ್ತಿರ್ತದೆ. ಆ ಆ ಕಾರಣಕ್ಕಾಗಿಯೇ ನಾನು ಇಲ್ಲಿಂದ ಲೆಕ್ಚರರ್ ಕೆಲಸದಿಂದ ಹೊರ ಹಾಕಲ್ಪಟ್ಟವನು, ತೆಗೆದಾಕಲ್ಪಟ್ಟವನು. ಸೊ ಹಾಗಾಗಿ ದೊಡ್ಡಬಳ್ಳಾಪುರ ನನಗೊಂದು ರೀತಿ ಒಂದು ತವ್ರ ಮನೆ ಥರನೇ ನಮ್ಮದು ಪಕ್ಕದ ತಾಲೂಕಾದ್ರೂ ಏನಾದರೂ ಬೇರೆ ಟೆಕ್ನಿಕಲ್ ಇಶ್ಯೂಸ್ ಬಂದಾಗ ನಾನು ಬೇರೆಯವರು ಅಂತಾರೆ ಅಷ್ಟೇ, ದೊಡ್ಡಬಳ್ಳಾಪುರದವ್ರು ಇಲ್ಲ ಅಂದ್ರೆ ನಮ್ಮೂರ್ನವನು ಅಂತ ನಮ್ಮ ಹೇಮಂತ್ ಹೇಳ್ದಂಗೆ ಹೇಳ್ತಾರೆ. ಇವತ್ತು ಇಂಥದ್ದೊಂದು ಕಾರ್ಯಕ್ರಮ ಇಲ್ಲಿ ನಡೀತಿರೋದು ಭಾಳ ಖುಷಿಯ ವಿಚಾರ. ನಮ್ಮ ಪ್ರಕಾಶ್ ಅರಿವೇ ಕಂಡಾಯ ಬರೆದಿದ್ದಾರೆ, ಅದನ್ನು ನಮ್ಮ ಕಾರ್ಪೆಂಟ್ರು ಪ್ರಕಟ ಮಾಡ್ತಿದ್ದಾರೆ. ಸೊ ಇದು ಪುಸ್ತಕ ಪುಸ್ತಕದ ವಾತಾವರಣ ಈ ಥರದ್ದು ರೂಪುಗೊಳ್ಳೋದು ಇದೆಲ್ಲ ಒಂದು ರೀತಿ ಸಾಮಾಜಿಕ ಆರೋಗ್ಯವನ್ನು ರಕ್ಷಣೆ ಮಾಡುವಂಥ ಕೆಲಸ. ಏಕೆಂದರೆ ಇವತ್ತು ನೋಡಿದ್ದೀವಿ ನಾವು ಕ್ರೌರ್ಯ ಯಾವ ಮಟ್ಟಕ್ಕೆ ಬೆಳೆದು ನಿಂತಿದೆ, ಅದು ವಿವಿಧ ರೂಪಗಳನ್ನು ಧರಿಸ್ತಾ ಇದೆ, ವಿವಿಧ ರೂಪಾಂತರಗಳನ್ನು ಪಡಿತಾ ಇದೆ ಅನ್ನೋದನ್ನ ನೋಡಿದ್ದೀವಿ. ಇದರಲ್ಲಿ ಬಹಳ ದೊಡ್ಡ ವಿಚಾರ ನಾವು ಗಮನಿಸಬೇಕಾಗಿರೋದು ರಾಜಕೀಯ ಕ್ರೌರ್ಯ, ಆರ್ಥಿಕ ಕ್ರೌರ್ಯ ಮತ್ತು ಈ ಕ್ರಿಮಿನ ಕ್ರಿಮಿನಲ್ ಆ್ಯಕ್ಟಿವಿಟೀಸಿನ ಕ್ರೌರ್ಯಗಳನ್ನು ಮೀರಿ ಬೆಳೆದು ನಿಂತಿದೆ ಇವತ್ತು. ಆ ಕ್ರಿಮಿನಲ್ ಆಕ್ಟಿವಿಟೀಸು ಸೃಷ್ಟಿಯಾಗೋದೇ ರಾಜಕೀಯ ಮತ್ತು ಆರ್ಥಿಕ ಕ್ರೌರ್ಯಗಳ ಕಾರಣಕ್ಕೆ. ಇದು ಯಾರು ತೆಗೆದು ಹಾಕಲ್ಪಡ್ತಾರೆ ಒಂದು ಇದರಿಂದ, ಮೀನನ್ನು ತೆಗೆದು ಆಚೆಗೆ ಹಾಕಿದ್ರೆ ಹೆಂಗೆ ಒದ್ದಾಡುತ್ತಾ, ಹಂಗೆ ಒದ್ದಾಡುವ ಪರಿಸ್ಥಿತಿಗೆ ಹೋದರೆ ಕಳ್ತನ ಮಾಡ್ತಾರೆ ಜನ. ಕಳ್ಳರ ಸಂಖ್ಯೆ ಹೆಚ್ಚಾಗೋದು ಯಾವಾಗಲೂ ಆರ್ಥಿಕ ಮತ್ತು ಸಾಮಾಜಿಕ ರಾಜಕೀಯ ಕ್ರೌರ್ಯಗಳು ಮೇಲ್ಗೈ ಸಾಧಿಸಿದಾಗ. ಅದನ್ನು ನಾವು ಮೀರಬೇಕಾಗಿದೆ. ಆದರೆ ಈ ಮೀರುವ ಸಂದರ್ಭದಲ್ಲಿ ನಮ್ಮ ಎದುರುಗಡೆ ನಿಂತಿರೋ ಸವಾಲುಗಳು ಕೂಡ ಬಹಳ ದೊಡ್ಡವಿದ್ದಾವೆ. ನಾನು ಇದಕ್ಕೆ ಒಂದು ದೃಷ್ಟಾಂತ ಹೇಳ್ತೀನಿ. ಇವತ್ತೇನಾಗಿದೆ, ಸಣ್ಣ ಪುಟ್ಟ ಐಡೆಂಟಿಟಿ ಕ್ರೈಸಿಸಿಂದ ಒಂದೊಂದು ಗುರುತುಗಳನ್ನು ಹುಡುಕಿಕೊಂಡು ಜನ ಭಿನ್ನವಾಗಿ ವರ್ತಿಸ್ಲಿಕ್ಕೆ ಶುರು ಮಾಡಿದ್ದಾರೆ. ಆಮೇಲೆ ಅದರಲ್ಲೂ ಹೋರಾಟಗಾರರು, ಹೋರಾಟದ ನಾಯಕರುಗಳು ಮತ್ತು ಸಾಹಿತಿಗಳ ನಡುವಿನ ತಿಕ್ಕಾಟ, ಅದು ಆ ಸ್ಪೆಷಾಲಿಟಿಯನ್ನು ತೋರಿಸ್ಕೊಳ್ಳೋ ವಿಧಾನ ಇದೆಯಲ್ಲ, ಅದು ನಮ್ಮ ಸಾಮಾಜಿಕ ಬದುಕಿನ ಜೈವಿಕತೆಯನ್ನು ನುಚ್ಚುನೂರು ಮಾಡ್ತಿದೆ. ಐಡೆಂಟಿಟಿ ಕ್ರೈಸಿಸ್ಗಾಗಿ, ವ್ಯಕ್ತಿಗಳ ಪ್ರತಿಷ್ಠೆಗಾಗಿ ನಡೆಯುವಂಥ ಒಂದು ರೀತಿಯ ವಾದ ವಾಗ್ವಾದಗಳು ಸಾಮಾಜಿಕ ಆರೋಗ್ಯವನ್ನು ಕೆಡಿಸ್ತಿದ್ದಾವೆ. ಇದು ಹೆಂಗೆ ಅಂದರೆ, ನಾವು ಈ ನೆಲದ ಮಕ್ಕಳು, ಇಲ್ಲಿನ ಗಾಳಿ ಕುಡ್ದಿದ್ದೀವಿ, ಇಲ್ಲಿನ ನೀರು ಕುಡ್ದಿದ್ದೀವಿ, ಇಲ್ಲಿನ ಅನ್ನ ತಿಂದಿದ್ದೀವಿ. ಅದನ್ನು ನಾವು ಮೂಲವಾಗಿ ಗ್ರಹಿಸಬೇಕು ಅನ್ನೋಂಥ ಅಂಶ ಬಹಳ ದೊಡ್ಡದಾಗುತ್ತೆ ಯಾವಾಗಲೂ. ಇಡೀ ಸಮಾಜವನ್ನು ಒಟ್ಟಾರೆ ಈ ಕ್ರೌರ್ಯಗಳ ವಿರುದ್ಧ ಚೈತನ್ಯಗೊಳಿಸ್ಬೇಕಾದ್ರೆ, ಹುರಿಗೊಳಿಸ್ಬೇಕಾದ್ರೆ ನಮಗೆ ಬೇಕಾಗಿರೋದೇನು ಅಂದರೆ ನಮ್ಮ ನಮ್ಮ ನಡುವಿನ ಜೈವಿಕತೆ, ನಮ್ಮ ನಮ್ಮ ನಡುವಿನ ಆರ್ಗ್ಯಾನಿಸಮ್ ಅಂತಾರೆ ಅದನ್ನು. ನಾವು ಒಬ್ರಿಗೊಬ್ರು, ನಾವು ಈ ನೆಲದ ಮಕ್ಕಳು ಅನ್ನೋದೊಂದು ಗ್ರಹಿಕೆ ಬೇಕಾಗತ್ತೆ. ಇದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಬಾಬ್ ಮಾರ್ಲೆ ಅಂತ ಒಬ್ಬ ಪಾಪ್ ಸಿಂಗರ್ ಇದ್ದ.
ಪಾಪ್ ಸಿಂಗರು ನೀವು ಹೊಡೆದ್ರೆ ಬರ್ತದೆ, ಅವ್ನು ಭಾಳ ವರ್ಲ್ಡ್ ಫೇಮಸ್ಸು ಪಾಪ್ ಸಿಂಗರು, ಭಾಳ ದೊಡ್ಡ. ಅವನೇನಂದರೆ ಅವನ ದೇಶಕ್ಕೆ ಜಮೈಕಾಗೆ ಬ್ರಿಟಿಷ್ ಸೈನ್ಯ ನುಗ್ಗಿ ಕೊಳ್ಳೆ ಹೊಡಿತಾ ಇದ್ದಾಗ ಆ ಸೈನಿಕರು ಅವರ ಲೈಂಗಿಕ ತೃಷೆಗೆ ಮತ್ತು ವಿನೋದಕ್ಕೆ ಆ ಹೋಗಿರೋ ದೇಶದ ಹೆಣ್ಮಕ್ಳನ್ನ ಬಳಸಿ ಬಳಸಿ ಬಿಟ್ಟು ಬರೋರು. ಸೊ ಆ ರೀತಿ ಕಪ್ಪು ಹೆಣ್ಣು ಮಗಳನ್ನ ಬಳಸಿದಾಗ ಒಬ್ಬ ಸೈನಿಕ, ಅವನು ಹುಟ್ಟಿದವರಿಗೆ ಹೆಸರೇ ಇಲ್ಲ, ಹತ್ತೊಂಬತ್ತನೇ ಮೈಲಿಕಲ್ಲು ಅಂತ ಹೆಸರು. ಅಂದರೆ ಈ ಎಂಥ ತಾಜಾ ಬದುಕು ಆದಿವಾಸಿ ಸಮುದಾಯಗಳದ್ದು ಇದ್ರದ್ದು ಅದೊಂದು ಫ್ಲೋ ಇರ್ತದಲ್ಲ, ಆ ಫ್ಲೋನ ಕಟ್ ಮಾಡಿ ಅದಕ್ಕೆ ಹೆಸರುಗಳು ಕೊಟ್ಟು ಸಂಖ್ಯೆಗಳನ್ನ ಕೊಟ್ಟು ಅವಕ್ಕೆ ಪ್ಲೇಟ್ಗಳನ್ನ ಹಾಕಿ ಬರ್ತಾರೆ ಇವರು, ಈ ವಸಾಹತುಶಾಹಿಗಳು ಇಡೀ ಜಗತ್ತಿನುದ್ದಗಲಕ್ಕೆ. ಯಾಕೆಂದರೆ ಮುನ್ನೂರು ವರ್ಷಗಳ ಕಾಲ ಸೂರ್ಯ ಮುಳುಗದ ನಾಡು ಅವ್ರದ್ದು ಜಗತ್ತಲ್ಲಿ. ಸೊ ಈ ಥರದ ವಿಚಾರ ಇದ್ದಾಗ ಏನಾಗುತ್ತೆ, ಅವನು ಹುಟ್ಟುತ್ತಾನೆ, ಅವ್ರ ಅಮ್ಮ ಬದುಕಕ್ಕೆ ಸಾಧ್ಯವಿಲ್ಲದೆ ಅಲ್ಲಿಂದ ಲಂಡನ್ನಿನ ಒಂದು ಸ್ಲಮ್ಮಿಗೆ ಬರ್ತಾಳೆ, ಅಲ್ಲಿ ಬೆಳೀತಾಳೆ. ಅವನೊಬ್ಬ ಬಹಳ ದೊಡ್ಡ ಸಿಂಗರ್ಸ್. ಅದೇ ಆಫ್ರಿಕನ್ ಕಂಟ್ರೀಸಲ್ಲಿ ನಾದಮಯ ಜಗತ್ತು ನಿಮಗೆ ಗೊತ್ತಿದೆ. ಅವ್ರ ಎದೆಯಿಂದನೂ ನಾದ, ಅವ್ರ ಕೈ ಬೆರಳುಗಳಿಂದನೂ ನಾದ. ಸೊ ಆ ನಾದಮಯ ಜಗತ್ತಿನಲ್ಲಿ ಹುಟ್ಟಿದನಲ್ಲ ಅವನು, ಅವನಿಗೆ ಆ ಪವರ್ಫುಲ್ ಸಿಂಗರ್ ಆಗಿ ಬೆಳೀತಾನೆ. ಇಡೀ ಸಂಗೀತ ಲೋಕ, ಬಿಳಿ ಜಗತ್ತಿನ ಸಂಗೀತ ಲೋಕ ನಡ್ಗೋಗುತ್ತೆ. ಸೊ ಅವನು ಜಮೈಕಾದಲ್ಲಿ ಒಂದು ಬಿಕ್ಕಟ್ಟು ಏರ್ಪಡ್ತದೆ ಎರಡು ವಿರೋಧ ಪಕ್ಷಗಳ ನಡುವೆ, ಅಂದರೆ ಮರ್ಡರಸ್ ಪಾಲಿಟಿಕ್ಸ್ ಶುರುವಾಗಿರುತ್ತೆ. ಅದಕ್ಕೆ ಇವತ್ತಿನ ಜಗಳ ಇದೆಯಲ್ಲ ಆಫ್ಟರ್ ಟೆನ್ ಇಯರ್ಸ್ ಇಂಡಿಯಾ ದೇಶದಲ್ಲಿ, ಇದೇನಂದರೆ ರಾಜಕಾರಣ ಮಾಡೋಕ್ಕೆ, ಜನರ ಅಭಿವೃದ್ಧಿ ಮಾಡೋಕ್ಕೆ, ಪ್ರಜಾಪ್ರಭುತ್ವದ ಈ ಕಲ್ಯಾಣ ರಾಜ್ಯದ ಕನಸನ್ನು ಈಡೇರ್ಸಕ್ಕೆ ರಾಜಕಾರಣ ಮಾಡ್ತಾವರು ಅಥವಾ ಒಬ್ರನ್ನೊಬ್ರು ಬಗ್ಗು ಬಡಿಲಿಕ್ಕೆ ರಾಜಕಾರಣ ಮಾಡ್ತಾವರು ಅನ್ನೋದೇ ಅರ್ಥ ಆಗ್ತಿಲ್ಲ ಇವತ್ತು. ಆ ಥರದ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದೆ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ತಕ್ಕಂಗೆ ಬಗ್ಗು ಬಡಿಯಲಿಕ್ಕೂ ಅಥವಾ ಶಿಕ್ಷೆ, ತಪ್ಪು ಮಾಡಿದವನಿಗೆ ಶಿಕ್ಷೆ ಕೊಡಲಿಕ್ಕೂ ಒಂದು ಕ್ರಮ ಇತ್ತು, ಕಾನೂನಿನ ಕ್ರಮ. ಆ ಕ್ರಮವನ್ನು ಮೀರಿ ಕೆಲಸ ನಡೀತಿದೆ. ಅಂಥ ಕೆಲಸ ಅಲ್ಲಿ ಶುರುವಾಗಿರುತ್ತೆ ಅವನ ದೇಶದಲ್ಲಿ. ಅವನಿಗೇನಾಗಿದೆ, ಅವನು ಆದಿವಾಸಿ ಸಮುದಾಯಕ್ಕೆ ಸೇರಿದನಲ್ಲ, ಸ್ವಲ್ಪ ಬೈ ಬ್ರೈನ್ ಟ್ಯೂಮರ್ ಆಗಿರುತ್ತೆ. ಅವನು ಮೂವತ್ನಾಲ್ಕು ಮೂವತ್ತೈದು ವರ್ಷಕ್ಕೆ ಸತ್ತೋತಾನ ಅವನು, ಬ್ರೈನ್ ಟ್ಯೂಮರ್ ಆಗಿರುತ್ತೆ. ಅವರು ಆದಿವಾಸಿಗಳ ಕಲ್ಪನೆ ಏನು ಅಂದರೆ ಡಾಕ್ಟ್ರಿಗೆ ತೋರಿಸ್ಬಾರ್ದು ಅನ್ನೋದು. ಅವನು ಸಾಯುವ ಪರಿಸ್ಥಿತಿಯಲ್ಲಿರ್ತಾನೆ. ಆದರೆ ಇಬ್ಬರು ದಮನಕಾರಿ ರಾಜಕೀಯ ಇದನ್ನು ಸರಿ ಮಾಡಿ ನೀವಿಬ್ಬರು ಒಂದಾಗಿ ಜನರ ಕಲ್ಯಾಣ ಮಾಡಬೇಕು ಅನ್ನೋದಕ್ಕೆ ಅವನು ನಲವತ್ತು ನಲವತ್ತೈದು ದಿವಸದ ಉಪವಾಸ ಮಾಡ್ತಾನೆ. ಏನೋ ಬ್ರೈನ್ ಟ್ಯೂಮರ್ ಪೇಷಂಟ್, ಅವನಿಗೆ ಯಾಕೆ ಹಿಂಗೆ ಮಾಡ್ತಿದ್ದೀಯ ಅಂತ ಕೇಳ್ತಾರೆ ಮೀಡಿಯಾದವರು, ಯಾಕಪ್ಪ ಈ ಥರ ಮಾಡ್ತಿದ್ದೀಯ ಅಂತ. ನೋಡಿ, ನನ್ನ ಮೈ ಗಮಲಿದೆಯಲ್ಲ, ಅದು ಈ ದೇಶದ ಮಣ್ಣಿನ ಗಮಲು. ಆ ಗಮಲು ಇರೋವರೆಗೂ, ಆ ಗಾನ ನನ್ನೊಳಗಡೆ ಇರೋವರೆಗೂ ಇವ್ರನ್ನ ಯಾರು ನಾನು ಶತ್ರುಗಳು ಅಂತ ಭಾವಿಸಲಾರೆ. ಅದಕ್ಕೆ ಅವರಿಬ್ಬರನ್ನು ಸರಿ ಮಾಡೋಕ್ಕೆ ಪ್ರಯತ್ನಿಸ್ತಿದ್ದೀನಿ ಅಂತ ಹೇಳಿ. ಈ ಥರದೊಂದು ಜೈವಿಕತೆ ಇದೆಯಲ್ಲ ಫೀಲ್ ಮಾಡೋದು, ಅದು ಅತ್ಯಂತ ಬಹಳ ದೊಡ್ಡ ಜೀವಪರತೆ ಅದು.
ಹಾಗೆಯೇ ನಿಮಗೆ ನಮ್ಮ ನೆಲದಲ್ಲೇ ನಡೆದಂಥದ್ದು ಗೋಕಾಕ್ ಚಳುವಳಿ ಗೊತ್ತಿರ್ಬೋದು. ಗೋಕಾಕ್ ಚಳುವಳಿಗಳಲ್ಲಿ ಸಾಹಿತಿಗಳು ಮತ್ತು ಬೇರೆ ಬೇರೆ ಸಂಘಟನೆಗಳು ಬಹಳ ದೊಡ್ಡ ತಿಕ್ಕಾಟಕ್ಕೆ, ಅಹಂಕಾರಕ್ಕೆ ಬಿದ್ದುಬಿಟ್ಟು ಕಿತ್ತಾಟ ಮಾಡಿಬಿಡ್ತಾರೆ ತುಂಬ ಭಯಂಕರವಾಗಿ. ಪಾಟೀಲ್ ಪುಟ್ಟಪ್ಪನವ್ರು ರಾಜ್ಕುಮಾರ್ ಒಂದು ಪತ್ರ ಬರೀತಾರೆ, ಇಂಥ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ, ನಮಗೆ ಚಳುವಳಿನೇ ಕುಸಿದು ಬೀಳೋ ಹಂತಕ್ಕೆ ಬಂದಿದೆ. ಕನ್ನಡದ ಐಡೆಂಟಿಟಿ ಇದೆಯಲ್ಲ, ಇದು ಬರೀ ಒಂದು ಭಾಷೆ, ಇಂಗ್ಲೀಷ್ ಕಲಿತವರಿಗೆ ಸಡನ್ನಾಗಿ ಅರ್ಥ ಆಗಲ್ಲ. ಇದು ಬರೀ ಭಾಷೆ ಐಡೆಂಟಿಟಿ ಅಲ್ಲ, ಇದು ಐಡೆಂಟಿಟಿ ದುಡಿಯುವ ಜನರ ಬದುಕಿನ ಐಡೆಂಟಿಟಿ, ಇದು ಅವರ ಸ್ವಾಯತ್ತತೆಯ ಐಡೆಂಟಿಟಿ, ಅವರ ವ್ಯಾಪಾರ ಸಾಪಾರದ ಐಡೆಂಟಿಟಿ, ಅಂದರೆ ಸಮಗ್ರ ಜೀವನದ ಐಡೆಂಟಿಟಿ. ಇದಕ್ಕೆ ಅಂದರೆ ಅನನ್ಯತೆ ಇದು. ಅದಕ್ಕಾಗಿ ನೀವು ಬರಬೇಕು ಅಂತ ಕರೆದಾಗ ರಾಜ್ಕುಮಾರ್ ಹೋಗ್ತಾರೆ. ಅವರು ಸಡನ್ನಾಗಿ ಹೋಗಲ್ಲ ಚಳುವಳಿಗೆ. ಹದಿನೈದು ಇಪ್ಪತ್ತು ದಿನಗಳ ಕಾಲ ಯೋಚನೆ ಮಾಡಿ ಎಲ್ಲ ದೊಡ್ಡ ದೊಡ್ಡ ಸಾಹಿತಿಗಳು, ವಿಮರ್ಶಕರು ಇವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಆಮೇಲೆ ಇದು ಅನಿವಾರ್ಯ, ಮಾಡಲೇಬೇಕಾದದ್ದು ನಾನು ಅಂತ ಬರ್ತಾರೆ. ಅಲ್ಲಿ ಹೋದಾಗ ಅದು ಒಂದು ಸಮುದ್ರ ರೂಪದ ಸ್ವರೂಪನ ತಾಳುತ್ತೆ ಚಳುವಳಿ. ಅಂಥದ್ದೊಂದು ಚಳುವಳಿಯ ಸ್ವರೂಪವನ್ನು ದುಡಿಯುವ ಜನರ ಪರವಾಗಿ ಉಂಟು ಮಾಡಬೇಕಾದಂಥ ಇವತ್ತಿನ ಚಳುವಳಿಕಾರರು, ಸಾಹಿತಿಗಳು ಮತ್ತು ಪ್ರಜ್ಞೆಯನ್ನು ರೂಪಿಸುವವರು ಮತ್ತು ಅದನ್ನು ಒಂದು ರೀತಿ ಮೇಕ್ ಮಾಡೋರು, ಅಂದರೆ ಉಂಟು ಮಾಡೋರು, ಅದನ್ನು ಕಟ್ಟೋರು, ಇವ್ರುಗಳ ನಡುವೆ ಪೈಪೋಟಿ ಬಿದ್ದುಬಿಟ್ರೆ ಇನ್ನು ಕೂಲಿಕಾರರು, ಹಳ್ಳಿಗಾಡಲ್ಲಿ ದುಡಿಯೋ ಮಹಿಳೆಯರು, ರೈತರು, ಅಲ್ಲಿರೋ ಭಾಳ ಹಿಂದುಳಿದ ಜನಗಳು, ಈಗಲೂ ಕಾಡಲ್ಲೇ ಇದ್ದಾರೆ ನಮ್ಮ ಸಂಜೀವ ನಾಯಕ್ ಜನ ಭಾಳಷ್ಟು ಜನ ಇನ್ನೂ ಕಾಡುಗಳಲ್ಲೇ ಇದ್ದಾರೆ. ಅವರೆಲ್ಲ ಏನು ಮಾಡಬೇಕು ಅಂದರೆ, ನೀವು ಅಕ್ಷರ ಕಲ್ತಿದ್ದು ಇದಕ್ಕೇನಾ? ನನಗೆ ಭಾಳ ದೊಡ್ಡ ಸಂಕಟ ಆಗೋದೇನೆಂದರೆ, ನಾನು ಈ ಯೂನಿವರ್ಸಿಟಿ ಹೋದ ತಕ್ಷಣ ಎಲ್ಲ ಮನುಷ್ಯನೂ ಜಾತಿವಾದಿ ಅಂತಾನೆ. ಅಂದರೆ ಯೂನಿವರ್ಸಿಟಿ ಒಳಗೆ ಕಲಿಯೋದೇ ಅಪರಾಧ ಅಂತ ಆಯ್ತಲ್ರಿ, ಅಲ್ವಾ? ಅದಕ್ಕಿಂತ ಮುಂಚೆ ನಾವು ಐದು ಆರನೇ ಕ್ಲಾಸು, ಏಳು ಎಂಟನೇ ಕ್ಲಾಸಲ್ಲಿ ಅಷ್ಟು ದೊಡ್ಡ ಜಾತೀಯತೆ ನಮ್ಮ ನಮ್ಮ ನಡುವೆ ಇರಲಿಲ್ಲ. ನಮ್ಮ ಭಾವನೆ ಒಳಗೆ, ಪ್ರಜ್ಞೆ ಒಳಗೆ ನಮ್ಮ ಹಕ್ಕನ್ನು ಪಡೆಯೋದು ಒಂದು ಹೋರಾಟ. ಹಕ್ಕಿಗೆ ಎಲ್ಲರೂ ಬದ್ಧರಾಗಿರ್ಬೇಕು. ಜಾತಿ ತಾರತಮ್ಯದ ವಿಚಾರ ಇದೆಯಲ್ಲ, ಇದು ಶತಮಾನಗಳ ಕಾಲ ಮಾನವ ಘನತೆಯನ್ನು ಕುಗ್ಸಿರುವಂಥ ವಿಚಾರ. ಆದರೆ ಹಕ್ಕನ್ನು ಪಡೆಯುವ ವಿಚಾರ ಕೂಡ ನಾವು ಸಾವಯವವಾಗಿ ಇಟ್ಟಿರಬೇಕು. ಹಾಗೇನೆ ಈ ಮಧ್ಯಮ ಜಾತಿಗಳವರು ಏನು ಈ ಹೈರಾರ್ಕಿ ಒಳಗೆ ಉಂಟಾಗಿದ್ದಾರೆ, ಭೂಮಾಲೀಕತ್ವ ಏನಿದೆ ಅದು ಕೂಡ ಅಹಂಕಾರದ ಸಂಕೇತವಾಗಿರಬಾರ್ದು ಅನ್ನೋ ಗ್ರಹಿಕೆ ಎಲ್ಲ ಬಗೆಯ ಹೋರಾಟಗಾರರಲ್ಲಿ ಮೂಡಬೇಕು. ಮತ್ತು ಅದಕ್ಕೆ ಆ ಹೋರಾಟದ ಆಶಯದಿಂದನೇ ನಾವೆಲ್ಲ ಒಟ್ಟುಗೂಡಬೇಕು. ನಾವೆಲ್ಲ ಒಟ್ಟುಗೂಡಲಿಲ್ಲ ಅಂದರೆ ತುಂಬ ಛಿದ್ರ ಛಿದ್ರವಾದ ಫೋರ್ಸಸ್ಗಳಾಗಿದ್ದರೆ ನಾವು ನಮ್ಮನ್ನು ತಿಂತಾರೆ, ಆರಾಮ್ಸೆ ತಿನ್ನೋಕ್ಕೆ ಭಾಳ ಈಸಿ ಆಗುತ್ತೆ. ಸೊ ಅದು ಯಾವಾಗಲೂ ನೋಡಿದ್ದೀವಿ, ಬಂಡವಾಳಶಾಹಿ ಮತ್ತು ರಾಜಕೀಯ ನೀತಿ ಎರಡು ಒಟ್ಟಾದರೆ ಏನಾಗ್ಬೋದು ಅನ್ನೋದಕ್ಕೆ ಅಂಬಾನಿ ಮಗನ ಮದುವೆ ಸಾಕ್ಷಿ. ಐದು ಸಾವಿರ ಕೋಟಿ ಐದು ಸಾವಿರ ಕೋಟಿ ಇಂಡಿಯಾ ದೇಶದ ಜನಸಂಖ್ಯೆಗೆ ಮನೆ ಮನೆಗೆ ಹಂಚಿದ್ರೆ ಅದ್ರ ಸಾರ್ಥಕತೆ ಎಷ್ಟು ದೊಡ್ಡದಿರ್ತಿತ್ತು. ಅಂದರೆ ಆ ಉದಾರವಾದಿತನ ಬೇಡ ಬಿಡಿ. ಈ ಪ್ರವಾಹದಲ್ಲಾಗಿರೋ ಇಂಥ ಇದಕ್ಕೆ ನನ್ನ ಮಗನ ಮದುವೆ, ನಮ್ಮ ಮುತ್ತೇಗೌಡನೇ ಬೆಟ್ರು ಅಂಬಾನಿಗೆ ಹೋಲಿಸಿದ್ರೆ. ಮುತ್ತೇಗೌಡ ಮಗಳ ಮದುವೆ ಮಾಡ್ತಾವ್ರೆ, ಅದು ಕುವೆಂಪು ಮಂತ್ರ ಮಂಗಲ್ ಎಂಟ್ರಿ ಕ್ಯಾಸ್ಟು ಆಯ್ತಾ, ಅಂಬಾನಿಗಿಂತ ದೊಡ್ಡ ಮನುಷ್ಯ.
ಅಂದರೆ ಈ ಗ್ರಹಿಕೆಯನ್ನು ನಾವು ಖಚಿತವಾಗಿ ವ್ಯಕ್ತಪಡಿಸ್ಬೇಕು. ಒಳಗೊಳಗೆ ನಾವು ಅವಕಾಶವಾದಿಗಳಾಗಿದ್ದು ಹೊರಗಡೆ ಮಾತ್ರ ಉದಾರವಾದದ ಬಹಳ ದೊಡ್ಡ ದೊಡ್ಡ ಆಶಯದ ಮಾತುಗಳನ್ನಾಡಿದ್ರೆ ಅವರು ನಿಜವಾಗ್ಲೂ ಒಳ್ಳೆಯ ವ್ಯಕ್ತಿ ಅಲ್ಲ. ನಮ್ಮ ಅಮ್ಮ ಹೇಳೋಳು, ಏ ಬದುಕೋದು ಏನು ಕಷ್ಟ ಬಿಡೋ ಮಗ, ಹೊಟ್ಟೆ ತುಂಬ ಊಟ ಹೊಡಿಕೊಂಡು ಕಷ್ಟ ನೀಗಿದ್ರೆ ಆಯಿತು, ಹೆಂಗೆ ಬದುಕಬೇಕು ಗೊತ್ತೇನೋ, ಅರಿಯೋ ನೀರು ಥರ, ಬೀಸೋ ಗಾಳಿ ಥರ, ಮಿಡಿಯೋ ಮಣ್ಣು ಥರ, ಇದು ಉರಿಯೋ ಸೂರ್ಯನ ಥರ ಬದುಕಬೇಕು, ಬೆಳಕು ಥರ ಅನ್ನೋದು. ಅಂದರೆ ಇಷ್ಟು ಇಷ್ಟು ಕೇಳೋಕೆ ಸರಳವಾಗಿದೆ, ಹಂಗೆ ಬದುಕಕ್ಕೆ ಹೋದ್ರೆ ನಿಜವಾಗ್ಲೂ ಸವಾಲು ಎದುರಾಗುತ್ತೆ. ಆ ಸವಾಲನ್ನು ನಾನು ಸ್ವೀಕಾರ ಮಾಡಿದ್ದೀನಿ. ನಮ್ಮ ತಾಯಿ ಹೇಳಿರೋ ಈ ಮಾತಿನ ಸವಾಲನ್ನು ಸ್ವೀಕಾರ ಮಾಡಿ ಅದಕ್ಕೆ ತಕ್ಕನಾಗೇ ಇರಬೇಕು ಅಂತೇಳಿ ಅದಕ್ಕೆ ನಾನು ಸುಳ್ಳು ಹೇಳಲ್ಲ ಅಂತ ಪ್ರತಿಜ್ಞೆ ಮಾಡಿ ಎಷ್ಟೋ ದಿವಸ ಆಗಿದೆ. ಹಾಗೇನೆ ಇದೆಲ್ಲ ಭಾಳ ಜನಕ್ಕೆ ಗೊತ್ತಿದೆ. ಹಾಗೇನೆ ನನ್ನ ದುಡಿಮೆಯ ತರ್ಟಿ ಪರ್ಸೆಂಟ್ ಸಮಾಜಕ್ಕೆ ಖರ್ಚು ಮಾಡಬೇಕು ಅಂತ ಡಿಸೈಡ್ ಮಾಡಿ ಎಷ್ಟೋ ಇಪ್ಪತ್ತು ವರ್ಷ ಆಗಿದೆ. ಸೊ ಎಲ್ಲ ಅಂಶಗಳನ್ನ ಇಟ್ಕೊಂಡು ಹೋಗ್ಬೇಕು ಅಂತೇಳಿ ಈ ಈ ಆಶಯದ ಮೂಲಕ ಹೋಗ್ಬೇಕು. ನನಗೆ ನೋಡ್ರಿ, ಭಾಳ ಜನ ಮೊನ್ನೆ ಯಾರೋ ಒಬ್ರು ನಮ್ಮ, ನಾನು ಸತೀಶ್ ಜಾರಕಿಹೊಳಿ ಸ್ವಲ್ಪ ಹತ್ರ ಇದ್ದೀನಿ, ಅಲ್ಲೊಬ್ರು ಕೆಲಸ ಮಾಡ್ತಾರೆ ನಾಗರಾಜ್ ಅಂತ, ಪಿ ಎ ಪಿ ಎ ಅವರು ಫೋನ್ ಮಾಡಿದರು. ಅವರು ನನಗೆ ಒಂದು ಹತ್ತು ವರ್ಷದಿಂದ ಗೊತ್ತಿರೋರು ನಾಗರಾಜ್ ಅವರು. ಸರ್, ಅದೇ ಒಬ್ಬರು ಪವಿತ್ರ ಅಂತ ಅಲ್ಲಿ ಯಾರಿಗೋ ದುಡ್ಡು ಕೊಟ್ಬಿಟ್ಟು ಕಳ್ಕೊಂಬಿಟ್ಟವ್ರು ನಿಮ್ಮೂರ ಹತ್ರ ಸಿಗ್ನಾಕ್ನಲ್ಲಿ ಹತ್ರ, ನೀವು ಅಲ್ಲಿ ಪವಿತ್ರನ ಕರ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ಹೇಳಿ ಕೊಡಿಸಿ ಸರ್, ಕೃಷ್ಣಪ್ಪ ಅನ್ನೋರು ಇಸ್ಕೊಂಡು ಕೈ ಎತ್ಬಿಟ್ಟವ್ರೆ, ಅವರು ನಿಮ್ಮವರೇ ಸರ್ ನಾಯಕರು ಅಂದರು. ನಾನು ನಾಯಕರಲ್ಲ ಅಂತ ಅಂತೇಳಿ, ಅಂದರೆ ಒಬ್ಬ ವ್ಯಕ್ತಿಯ ಇಂಥದ್ದೊಂದು ಫ್ರೇಮ್ ಒಳಗಡೆ ಇರೋ ಇರೋದನ್ನು ಮೀರ್ಬೇಕು, ನಾವು ಆ ವ್ಯಕ್ತಿತ್ವವನ್ನು ಮೀರಬೇಕು ಅನ್ನೋದು ನಮ್ಮ ಬಹಳ ದಿನಗಳ ಕನಸು ಮತ್ತು ಪ್ರಯತ್ನ ಕೂಡ. ದೊಡ್ಡಬಳ್ಳಾಪುರದ ಸಾಂಸ್ಕೃತಿಕ ಸಾಮಾಜಿಕ ವಾತಾವರಣ ಅದು ಪೂರಕವಾಗಿದೆ. ಇವತ್ತು ಕೆ ವೆಂಕಟೇಶನ್ ನಾನು ಬೇರೆ ಅಂದ್ಕೊಳ್ಳೋಕ್ಕಾಗೋದೇ ಇಲ್ಲ. ಅವನು ಬ್ರಾಹ್ಮಣ ಆಗಿರ್ಬೋದು ಜಾತಿಯಿಂದ, ಅವ ಆದರೆ ಅವನು ನನ್ನ ಅಣ್ಣ ತಮ್ಮ ಇದ್ದಂಗೆ. ಆ ಲವ ಆಗ್ಬೋದು, ಮೂರ್ತಿ ಹುಲ್ಕುಂಟೆ, ಇವರೆಲ್ಲ ನಮ್ಮ ಮನೆಯೊಳಗೆ ಆಡಿ ಬೆಳೆದಿರೋರು, ಓಡಾಡಿ ಬೆಳೆದಿರೋರು. ಅಂದರೆ ಇಂಥದ್ದೊಂದು ವಾತಾವರಣ ರೂಪಿಸ್ಕೊಂಡು ಎಲ್ಲ ಮುಂದಕ್ಕೆ ಹೋಗೋಣ, ಇಲ್ಲ ಅಂದ್ರೆ ನಮಗೆ ಆಪತ್ತು ದುರಿತ ಕಾಲ ಎದುರಾಗಿದೆ. ನಮ್ಮ ಮೇಷ್ಟ್ರು ಅದನ್ನು ಸಂದುಕಟ್ಟಿನ ಕಾಲ ಅಂತ ಕರೀತಾರೆ. ಸಂದುಕಟ್ಟಿನ ಕಾಲದಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ. ಇದರಿಂದ ಅಪಾಯ ನಮ್ಗೆ ಎಷ್ಟು ಬೀಳುತ್ತೋ ಬಿಡುತ್ತೋ, ನಮ್ಮನ್ನು ನಂಬಿ ನಮ್ಮ ಜ್ಯೋತಿಯನ್ನು ಹಚ್ಚಿಟ್ಟು ಅತ್ಯಂತ ಬಡತನಗಳಲ್ಲಿ ಓದಿಸಿದ್ದಾರೆ ನಮ್ಮನ್ನು. ನಮಗೊಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದೆ. ಆ ಬಡತನದಲ್ಲಿ ಜ್ಯೋತಿಯನ್ನು ಹಚ್ಚಿಟ್ಟು ವಿದ್ಯೆಯ ಜ್ಯೋತಿಯನ್ನು ನಮ್ಮ ಎದೆಗೆ ತುಂಬಿದಾರಲ್ಲ, ಅವ್ರಿಗೆ ದ್ರೋಹ ಮಾಡ್ದಂಗಾಗುತ್ತೆ, ನಮ್ಮ ಭವಿ ನಮ್ಮ ಮುಂದಿನ ತಲೆಮಾರಿಗೆ ಅನ್ಯಾಯ ಮಾಡ್ದಂಗಾಗುತ್ತೆ. ಎರಡೂ ಮಾಡಬಾರ್ದು ಅಂದರೆ ಇಂಥದ್ದೊಂದು ರೂಪಿಸ್ಕೊಳ್ಬೇಕು. ಅದಕ್ಕಾಗಿ ಭಾಳಷ್ಟು ವರ್ಕ್ಶಾಪ್ಸ್ ನಡೀಬೇಕು. ಸುಮ್ಮನೆ ಈ ಕಪ್ಪೆನ ಇದರಲ್ಲಿ ಪ್ರಯೋಗಾಲಯದಲ್ಲಿ ಸೀಳಿ ಸೀಳಿ ನೋಡೋವಂಥ ಅಂಶ ಒಂದು ಮಟ್ಟಕ್ಕೆ ಬೇಕು, ಅದು ಪ್ರಜಾಪ್ರಭುತ್ವದ ವ್ಯಾಪ್ತಿ ಒಳಗಡೆ. ಅದನ್ನು ಮೀರಿ ನಾವೆಲ್ಲ ಆಲ್ are human beings, ನಾವೆಲ್ಲರೂ ಮನುಷ್ಯರು ಅನ್ನೋ ನಂಬಿಕೆ ಪ್ರಬಲವಾಗಿರಬೇಕು. ನಮ್ಮಲ್ಲಿ ಆ ಥರದ ಎಕ್ಸಾಂಪಲ್ಸು ಸಾಕಷ್ಟು ಇದ್ದಾವೆ, ಬೆರಳೆಣಿಕೆಯಷ್ಟು. ಈಗ ನಮ್ಮ ವಲಯದಲ್ಲೇ ನೋಡೋದಾದರೆ ವೆಂಕಟರೆಡ್ಡಿ ಇರ್ಬೋದು, ತೇಜಸ್ವಿ ಇರ್ಬೋದು, ಎಮ್ ಜಿ ಸಿ ಇರ್ಬೋದು, ಇವರೆಲ್ಲ ಇದ್ದಾರೆ. ನಮ್ಮ ಗುರುಗಳು ಕೆ ವೈ ಎನ್ ಅವ್ರ ಹತ್ರನೂ ಇಂಥ ಜಾತಿ ಇಂಥ ಕುಲ ಇಲ್ಲ, ಎಲ್ಲರನ್ನೂ ನೋಡಿ ಅದು ಅವರು ಆಯ್ಕೆ ಮಾಡೋದು ಕೂಡ ಸೋಷಿಯಲ್ ಜಸ್ಟಿಸ್ ತಕ್ಕಂಗೆ ಸೊ ಆ ಥರದ್ದು ಮಾಡ್ಕೊಂಡು ಹೋಗ್ಬೇಕು. ಪುಸ್ತಕದ ಬಗ್ಗೆ ಭಾಳ ಜನ ಮಾತಾಡ್ತಾರೆ. ಇನ್ನು ಪ್ರಕಾಶ ಒಂದು ರೀತಿ ನಮಗೆ ಆನಂದದಾಯಕವಾದ ವ್ಯಕ್ತಿತ್ವ ಒಂದು ನಮಗೆಲ್ಲರಿಗೂ ಒಂದು ಒಂದು ರೀತಿ ಬೆರೆತು ಹೋದಂಥ, ನಮ್ಮ ಮನೆ ಬೇರೆ ಅಲ್ಲ ಅವ್ರ ಮನೆ ಬೇರೆ ಅಲ್ಲ ಅನ್ನೋ ಥರದ್ದು ವ್ಯಕ್ತಿಗಳಿಲ್ಲಿ ಸುಮಾರು ಜನ ಇದ್ದಾರೆ ನನಗೆ. ಆ ಥರದ ಖುಷಿಯ ವ್ಯಕ್ತಿಗಳಲ್ಲಿ ಒಬ್ಬ ಒಬ್ಬ ವ್ಯಕ್ತಿ ಆತ ಬರೆದಿದ್ದಾನೆ. ಬರವಣಿಗೆಯಲ್ಲಿ ಏನು ಮೌಲ್ಯ ಇದೆ ಏನಿಲ್ಲ ಅನ್ನೋದು ಅದನ್ನು ಪತ್ರಕರ್ತರು ಸಾರಿ ಪುಸ್ತಕ ಕುರಿತು ಮಾತಾಡೋರು ಅವರ ಇವರು ದೇಶಮಾನೆಯವರು ಮತ್ತು ನೇತ್ರಾವತಿಯವರು ರವಿ ಎಲ್ಲ ಮಾತಾಡ್ತಾರೆ. ರವಿ ಅವರು ತುಮಕೂರಿನ ವಿಮರ್ಶಕರು, ಪ್ರೊಫೆಸರ್ ಅವ್ರತನು ಅವರೆಲ್ಲ ಮಾತಾಡಲಿ. ನಂದೇನಿಲ್ಲ, ನಾನು ಈಗ ಏನಾಗಿದ್ದೀನಿ, ಈ ಬೇರೆ ಬೇರೆ ದೊಡ್ಡ ದೊಡ್ಡ ಹಂಬಲಗಳು ಅಂಬಿಷನ್ಸ್ ಬಿಟ್ಬಿಟ್ಟಿದ್ದೀನಿ. ವಾರದಲ್ಲಿ ಎರಡು ಮೂರು ದಿನ ತೋಟದಲ್ಲಿ ಕೆಲಸ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದೀನಿ. ನನಗೆ ತುಂಬ ದೊಡ್ಡ ಸ್ಥಾನಮಾನಗಳಿಗೆ ಆಕಾಂಕ್ಷೆ ಇಲ್ಲ. ನನಗೆ ಇದಕ್ಕೆ ಸಾಹಿತ್ಯ ಅಕಾಡೆಮಿ ಮೆಂಬರ್ ಆತೀಯ, ಅಧ್ಯಕ್ಷ ಆತೀಯ, ನಿಗಮ ಮಂಡಳಿ ಆತೀಯ ಅಂತ ನನ್ನ ಒತ್ತಾಯ ಮಾಡಿದ್ರು. ನಾನು ಯಾವುದು ಆಗಲ್ಲ ಅಂತ ಹೇಳಿದ್ದೀನಿ. ಸೊ ಹಂಗಾಗಿ ಎಲ್ಲ ನಮ್ಮ ಹುಡುಗರುಗಳು ಎಲ್ಲ ಆಗಿರೋದು ಒಳ್ಳೇದು, ಅವರೆಲ್ಲ ಚೆನ್ನಾಗಿ ಕೆಲಸ ಮಾಡಲಿ. ಇವ್ರ ಹೆಸರುಗಳನ್ನೆಲ್ಲ ನಾನು ಬೆಂಬಲಿಸಿದ್ದೀನಿ ಅಲ್ಲಿ. ಯಾಕೆಂದರೆ ಅವರು ಆದರೆ ಸಣ್ಣ ಹುಡುಗರು ಹೊಸ ಹೊಸ ಆಶಯ ಬಿತ್ತಕ್ಕೆ ಅನುಕೂಲ ಆಗುತ್ತೆ. ಸೊ ಇದನ್ನು ಮಾಡ್ಕೊಂಡು ಹೋಗೋಣ. ಒಟ್ಟು ಒಂದು ಒಂದು ಬಾಂಧವ್ಯ ಎದೆಯಿಂದ ಎದೆಗೆ ಒಂದು ಇದಿರಲಿ ಅಂತೇಳಿ ಹೇಳ್ತಾ ಆಶಯವನ್ನು ವ್ಯಕ್ತಪಡಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.